ನಮಸ್ಕಾರ ರೀ ಎಲ್ಲ ನಮ್ಮ ಸಾವ್ಕಾರ ಮಂದಿಗೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ಲತ್ತೀವಿ ಬರ್ರಿ. ಇವತ್ತು ನಾವು ನಮ್ಮ ಗೊಂಜಾಳಕ್ಕೆ ಕೀಟನಾಶಕ ಔಷಧ ಹೊಡ್ಲತ್ತಿದ್ದೀವಿ ರೀ. ಕೀಟನಾಶಕ ಔಷಧ ಯಾವ್ದು ಅಂದ್ರೆ ರೀ, ಪ್ರೋಕ್ಲಿಮಾ ಮತ್ತು ಎಕೋನಿಸ್ ಎಕೋನಿಸ್ ಐತ್ರಿ. ಮೊದಲು ಔಷಧ ಹಾಕಿ ಹಿಂದಿಂದ ಅದನ್ನು ಕಾತ ಹಾಕಿಸಿಂಡು ಮ್ಯಾಲೆ ನೀರು ಹಾಕಿ ಗಲ್ಬಲ್ ಗಲ್ಬಲ್ ಕಲಸಿ ನಾವು ಪಂಪ್ ಹೆಗಲಿಗೆ ಹಾಕೊಂಡು ಔಷಧ ಹೊಡ್ಲಕ್ಕೆ ಹೊಂಟ ಬಿಟ್ಟಿವಿ ರೀ. ಅವನ ಅವನ ಔಷಧ ಹೊಡೆದು ಅಂತ್ರ ಕಡಿಕ್ ಆಯ್ತು ರೀ. ಆಗಿ ಮಾಡಿ ಮೋಟ್ರ್ ಚಾಲು ಮಾಡಿ ಬದ್ನಿ ಗಿಡಕ್ಕೆ ನೀರು ಬಿಡ್ಬೇಕಂತೇಳಿ ಮೋಟ್ರ್ ಚಾಲು ಮಾಡೇ ಬಿಟ್ಟಿನಿ ರೀ. ಮೋಟ್ರ್ ಚಾಲು ಮಾಡೋಣ ನೀರು ಬಂದು ರೀ. ನೀರು ಬಂದ ಬಳಿಕ ಬದ್ನಿ ಗಿಡಕ್ಕೆ ಹಾಸ್ಬೇಕಂತೇಳಿ ಹಾಸ್ಲತ್ತೀನಿ ರೀ. ಒಂದು ತುಸು ಮಡಿ ಹಾಸೀನಿ ರೀ, ಮಳೆನ ಬತ್ರಿ. ಮೋಟ್ರ್ ಬಂದ್ ಮಾಡಿ ಮನ್ಯಾಗ ಹೋಗಿ ಮುಸುಕ್ ಹಾಕೊಂಡು ಮನೆಗೆ ಬಿಟ್ಟಿನಿ ರೀ ನಾನು.
To the straight to the to the to the brain, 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 brain.
Video ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಅಂತ ಹೇಳಿ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಬಾಯ್ ಬಾಯ್.